ಐ
ಅಣ್ಣ, ನಿಮ್ಮ ಹೆಸರು ಹೇಳಣ್ಣ?
ಪಾರ್ಥಸಾರಥಿ.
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 ಪಾರ್ಥಸಾರಥಿ, ನೀವು ಮೂಲತಃ ಹೊಸದೊಡ್ಡಿಯವರು.
ಮೂಲತಃ ಹೊಸದಡ್ಡಿ, ಸೆಟ್ಲ್ ಆಗಿರೋದು ಚನ್ನಪಟ್ಟಣ ದೇವರಸಳ್ಳಿ.
ಸೇ ಹಾಂ ಹಾಂ
ದೇವರಸಳ್ಳಿ.
ಮೂಲತಃ ಹೊಸ
ಹೊಸದೊಡ್ಡಿ ಲೆಂಕ ಫಾರ್ಮಲ್ಲಿ.
ಹೊಸದೊಡ್ಡಿ ಅಂದರೆ ಇಲ್ಲಿ ಅಜ್ನಳ್ಳಿ, ಅಜ್ನಳ್ಳಿ ಪಕ್ಕನೇ.
ಇಲ್ಲಿ ಅಜ್ನಳ್ಳಿ, ಅಜ್ನಳ್ಳಿ ಪಕ್ಕ.
ಇದು ನಿಮ್ಮ ಮೂಲತಃ ನಿಮ್ಮಲ್ಲೆಲ್ಲ ಹುಟ್ಟಿದ ಕರ.
ಹೌದು, ಇದ್ರ ಅಮ್ಮ ನನ್ನ ಹತ್ರನೇ ಇತ್ತು.
ಹಾಂ ಹಾಂ
ಅಲ್ಲಿ ಚನ್ನಪಟ್ಟಣ ಫಾರ್ಮಲ್ಲಿ ಇತ್ತು. ಆಮೇಲೆ ಹೊಸದೊಡ್ಡಿಗೆ ಬಂತು.
ಹಾಂ
ಇಲ್ಲಿ ಹೊಸದೊಡ್ಡಿ ಇಲ್ಲಿ ಹುಟ್ಟಿದ್ದು ಕರು ಇದು.
ಹಾಂ ಹೊಸದಡ್ಡಿಲಿ ಹುಟ್ಟಿದ್ದು. ಹೊಸದಡ್ಡಿಲಿ ಹುಟ್ಟಿ ನೀವು ಯಾವ ಊರಿಗೆ ಕೊಡ್ಸಿದ್ರಣ್ಣ ಇದ್ರ ಅಮ್ಮಂಗೆ?
ಮೂ ಅದೇ ಅಜ್ನಳ್ಳಿ ಮೂರ್ತಿ ಹತ್ರ ಇದ್ರಪ್ಪ ಇತ್ತು, ಅದೇ ಕ್ರಾಸ್ ಮಾಡಿಸಿದ್ದು.
ಹಾಂ
ಆಮೇಲೆ ಈ ಕರು ಹುಟ್ಟಿದ್ದು.
ಹಾಂ ಹಾಂ ಆಮೇಲೆ ತಿರ್ಗಾ ಇದು ಮೂರ್ತಿ ಅಣ್ಣವ್ರಿಗೆ ಕೊಟ್ರಾ ನೀವು?
ಮೂ ತಿರ್ಗಾ ಇದು ನಮ್ಮ ಹತ್ರ ಬಂದು ಮೂರ್ತಿನೇ ತಗೊಂಡೋಗಿದ್ದ. ಆ ಬ್ಲಡ್ ಲೈನ್ ಬೇಕು ಅದು ಕೊಟ್ಬಿಟ್ಟ, ಇದ್ರ ಅಪ್ಪನ ಮಾರ್ಬಿಟ್ಟಿದ್ದ.
ಹಾಂ ಹಾಂ ಹಾಂ
ಇದೇ ಲೈನ್ ಬೇಕು ಅಂದ್ಬಿಟ್ಟು ನಮ್ಮ ಹತ್ರ ತಗೊಂಡೋಗಿ ಇದು ಮಾಡ್ದೆ.
ಹಾಂ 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 ಹಾಂ
ಅವನು ಒಂದು ಎರಡು ವರ್ಷ ಇಟ್ಕೊಂಡಿದ್ದ. ಎರಡು ವರ್ಷ ಆದಮೇಲೆ ಇದಕ್ಕೆ ಇವತ್ತು ಕರೆಕ್ಟಾಗಿ ಆರನೇ ವರ್ಷದಲ್ಲಿ ಇಲ್ಲಿ ಮೆರವಣಿಗೆ ಮಾಡಿ ಇದನ್ನು ತಮಿಳ್ನಾಡಿಗೆ ಕೊಟ್ಟಿದ್ದ ಮೂರ್ತಿ.
ಹಾಂ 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 ಹಾಂ
ಇದರಲ್ಲಿ ಸುಮಾರು ಒಳ್ಳೊಳ್ಳೆ ಕರುಗಳು ಹುಟ್ಟಿದೆ, ಫೇಮಸ್.
ಹಾಂ ಅದೇ ನಮ್ಮ ಚಂದ್ರಕೀರ್ತಿ ಅಣ್ಣ ಶಮದೇವನಹಳ್ಳಿ.
ಅದು ಒಂದು ಆ ಥರದ. ಅದು ಬಿಟ್ಟು ದರ್ಶನ್ ಫಾರ್ಮ್ಗೆ ಎರಡು ಕರು ಹೋಗಿತ್ತು.
ಹಾಂ
ಸೃಜನ್ ಮತ್ತು ದರ್ಶನ್ ಒಂದು ನೀವು ನೋಡಿ ಯೂಟ್ಯೂಬಲ್ಲಿ ಚೈನ್, ಆ ಎರಡೂ ಕರು ಇದ್ರದ್ದೇನೆ, ಆ ಎರಡು ಕರು ಇದ್ರದ್ದೇನೆ.
ಹಾಂ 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 ಹಾಂ
ಅವ್ರ ಫಾರ್ಮ್ ದರ್ಶನ್ ಫಾರ್ಮ್ಗೆ ಹೋಗಿದ್ರು.
ಹಾಂ
ಅದೆಲ್ಲ ಇದ್ರ ಕರುಗಳೇ. ಆಮೇಲೆ ಕ ಇದೇನೋ ಪರಿಸ್ಥಿತಿ ಅವನು ಮಾರ್ಬಿಟ್ಟಿದ್ದ ಮಧುರೈಗೆ.
ಹಾಂ ಹಾಂ
ಈಗ ನಾನೊಂದು ಇಪ್ಪತ್ತೈದು ದಿನ ಇಪ್ಪತ್ತು ಇಪ್ಪತ್ತೈದು ದಿನ ಹಿಂದೆ ನಾನು ಮಧುರೈಯಿಂದ ವಾಪಸ್ ಹಾಕೋಬಂದೆ.
ಹಾಂ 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 ನೀವು ಏನಕ್ಕೆ ಇದೇ ಊರಿಗೆ ತರಬೇಕು ಅಂತ ಯಾಕಣ್ಣ ನೀವು ಯಾಕೆ ತಂದಿದ್ದೀರಾ?
ಇಲ್ಲ, ನಾನು ಅವಾಗ ಇದ್ರಲ್ಲಿ ಹುಟ್ಟಿರುವಂಥ ಕರುಗಳು ನಾನೆಲ್ಲ ನೋಡಿದ್ದೀನಿ ತುಂಬ. ಇವತ್ತೇನು ಈ ನಮ್ಮಲ್ಲಿ ಮೆರೀಸ್ತೀರಲ್ಲ ಓರಿಗಳು, ಎಲ್ಲದಕ್ಕಿಂತ ಬೆಸ್ಟ್ ಪ್ರೊಡಕ್ಷನಲ್ಲಿ ಬ್ರೀಡಿಂಗಲ್ಲಿ ಒಳ್ಳೆ ಕರುನ ಕೊಟ್ಟಿದೆ.
ಹಾಂ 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 ಹಾಂ
ಇವಾಗ ಇನ್ನೊಂದು ಪ್ರಯತ್ನ ಅಷ್ಟೇ, ಸೆಕೆಂಡ್ ಎಪಿಸೋಡ್ ಥರ.
ಹಾಂ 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 ನೀವು ಅದಕ್ಕೆ ಅಲ್ಲಿ ಮೂಲತಃ ನೀವು ಅಲ್ಲೇ ಆಗಿರೋದ್ರಿಂದ.
ಅಲ್ಲೂ ಈಗ ನಾವು ಸ್ನೇಹಿತರ ಹತ್ರನೇ ಇದ್ದಿದ್ದು. ಅಲ್ಲೂ ನಾ ಇಲ್ಲಿಂದ ಒಂದು ಐವತ್ತು ಹಸುಗಳು ನಾನೇ ಕಳಿಸಿದ್ದೆ, ಹಳ್ಳಿಕಾರ ಹಸುಗಳನ್ನ ಮಧುರೈಲಿ.
ಹಾಂ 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 ಅವ್ರ ಮಧುರೈ ಅವ್ರು ನಿಮ್ಮ ಸ್ನೇಹಿತರೇನಾ?
ಹೌದೌದು, ಅವ್ರಿಗೊಂದು ಐವತ್ತು.
ಹಾಂ ಹಾಂ
ಇದ್ರಲ್ಲಿ ಇವತ್ತಿನ ಇವಾಗ ಹೋಗಿ ನೋಡಿದ್ರು ಒಂದು ಹತ್ತರಿಂದ ಹದಿನೈದು ಒಳ್ಳೊಳ್ಳೆ ಕರುಗಳು ಹುಟ್ಟಿದೆ ಐವತ್ತು ಹಸುಲಿ. ಅಂದರೆ ಬೋರಿ ಕರುಗಳು ಹೇಳ್ತಿರೋದು, ಹೆಣ್ಗರುಗಳು ಕೊಡಲ್ಲ.
ಹಾಂ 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 ಹಾಂ
ಒಂದು ಹದಿನೈದು ಒಳ್ಳೆ ಕರುಗಳು ಇಲ್ಲಿ ಚಪ್ರದಡೆ ನಿಂತ್ಕೊಳ್ಳೋ ಅಂಥ ಕರುಗಳೇ ಹುಟ್ಟಿದೆ ಅಲ್ಲೂ.
ಹಾಂ ಹಾಂ ಹಾಂ
ಇಲ್ಲಿ ಏನು ಕರುಗಳು ಬೀಳ್ತಿತ್ತೋ ಅದೇ ಥರ ಅಲ್ಲೂ ಒಳ್ಳೆ ಕರುಗಳು ಬೀಳ್ತಿತ್ತು.
ಹಾಂ
ಅದೇ ಕಾರಣದಿಂದ ಇಲ್ಲೂ ಈ ಕಡೆ ಸುಮಾರು ಆರು ವರ್ಷ ಆಗಿತ್ತು. ಅಲ್ಲೂ ಇನ್ಬ್ರೀಡಿಂಗ್ ಇನ್ಬ್ರೀಡಿಂಗ್ ಆಗೋಗುತ್ತೆ.
ಹಾಂ ಹಾಂ ಹಾಂ
ಏನಕ್ಕೆ ಅಲ್ಲಿ ನಮ್ಮ ಹಸುಗಳು ಅದೇ ಕರು ಅದೇ ಎರಡಲ್ಲೂ ನಾಲ್ಕಲ್ಲು, ಹೌದು, ಇನ್ಬ್ರೀಡಿಂಗ್ ಆಗಬಾರ್ದು ಅಂತ ಇಲ್ಲಿ ಇಲ್ಲಿಂದ ಬೇರೆ ಓರಿ ಕಳಿಸಿ ಇದನ್ನು ನಾನು ಹಾಕೊಂಬಂದೆ.
ಹಾಂ ಅದೇ ಕರುಗಳಿಗೆ ಅದೇ ಹೋರಿ ಬಿಟ್ರೆ. ಹಾಂ ಹಾಂ ಇದು ಮ ಇದು ತುಂಬ ಹೆಸರು ಮಾಡಿದ್ದು ಅಂದರೆ ಮೆರವಣಿಗೆ ಮಾಡಿಸಿದಾಗ ಜನ ಜಾಸ್ತಿ ನೋಡಿದ್ದು ಅಂದರೆ ನಮ್ಮ ಶ್ರಮದೇವನಹಳ್ಳಿ ಚಂದ್ರಕೀರ್ತಿ ಅಂತ ಅಣ್ಣ ಅವರೇ, ಆಮೇಲೆ ಚಂದ್ರಯ್ಯಪ್ಪ ಅಂತ ಅವ್ರ.
ಹೌದು, ಆ ತೇಜು ಅಂತ ತೇಜು ಮನೆಯಿಂದ ಮೆರವಣಿಗೆ ಆದಮೇಲೆ ಇವತ್ತು ಈ ಯಾವುದೋ ಒಂದು ಯೂಟ್ಯೂಬ್ ಇಂಡಿಯನ್ ಕವ್ ಅಂತಿದೆ, ಅದಲ್ಲಿ ಇವತ್ತು ಲೋಗೋ ಬಂದು ಇದ್ರ ಮಗನೇ, ಇದ್ರ ಮಗನೇ.
ಅದು ಆ ಕರ ನಿಂದಾನೆ. ಹಾಂ, ಲೋಗೋ ಇದೇ, ಹಾಂ, ಇದೇ ಮಗ. ಹಾಂ, ಹೇಳ್ದಂಗೆ ಅಷ್ಟು ವರ್ಷ ಆಗಿದ್ರು ಅವ್ರು ಚೇಂಜ್ ಮಾಡಿಲ್ಲ ಕ ಕರುದು.
ಹೌದು ಹೌದು.
ಆ ಬ್ಯೂಟಿ ಬ್ಯೂಟಿ ಆ ಬ್ಯೂಟಿ ಆ ಥರ ಐತೆ.
ಏನ್ ಆ ಫೋಟೋ ಕ್ಲಿಕ್ ಮಾಡಿದ್ರು ಆ ಇವತ್ತು ಇಂಡಿಯನ್ ಕವಲ್ಲಿ ಇದೇ ಲೋಗೋ, ಇದೇ ಇದ್ರ ಮಗನೇ ಅದರಲ್ಲಿ ಲೋಗೋಲಿ ಇರುವಂಥದ್ದು.
ಹಾಂ, ಇದೇ ಲೋಗೋ ಐತೆ. ಹಾಂ ಹಾಂ, ನೀವು ಹೇಳ್ದಂಗೆ ಈ ಅಷ್ಟು ಆರು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಆ ಮೆರವಣಿಗೆ ಆಗಿ. ನೀವು ಹೇಳ್ದಂಗೆ ಚಾನಲ್ ಟೈಪ್ ಮಾಡಿ ನೋಡಿದ್ರೆ ಅದು ಗೊತ್ತಾಗುತ್ತೆ.
ಹೌದು ಹೌದು.
ಅಷ್ಟು ಗೊತ್ತಾದ್ರೂ ನೀವು ಹೇಳ್ದಂಗೆ ಆ ಬ್ಯೂಟಿ ಎಲ್ಲೂ ನೋಡೋಕ್ಕಾಗಿಲ್ಲ, ಸಾಧ್ಯಕ್ಕೆ ಆಗಿಲ್ಲ ಅದು.
ಹಾ, ಖಂಡಿತ ಇಲ್ಲ, ಚಾನ್ಸೇ ಇಲ್ಲ. ಹಾಗಾಗಿ
ಅವ ಅವತ್ತಿಂದ ಇದು ಅಜ್ನಳ್ಳಿ ಬ್ಲಡ್ ಲೈನ್ ಅಂತ ಹೆಸರುವಾಸಿ ಆಗಿದೆ ಅಮ್ಮ.
ಹೌದು ಹೌದು. ಇದ್ರ ಅಪ್ಪನಿಂದ ನೆಕ್ಸ್ಟ್ ಇದರಿಂದನೇ ಅವನಿಗೆ ಮೂರ್ತಿಗೆ, ಅಜ್ನಳ್ಳಿ ಮೂರ್ತಿಗೆ ಅಜ್ನಳ್ಳಿ ಬ್ಲಡ್ ಲೈನ್ ಅವನ್ ಅವನ ಹೆಸರು ನಮ್ಗೆ ಪರಿಚಯ ಆಗಿದ್ದ ಈ ಓರಿಗಳು, ಈ ಓರಿಯಿಂದಾನೆ.
ಹಾಂ ಹಾಂ,
ಅಂದ್ರೆ ಒಳ್ಳೊಳ್ಳೆ ಓರಿಗಳು ಕರುವು ಕೊಡ್ತಿತ್ತು.
ಕರ್ಗು ಕರುಗಳು ಚೆನ್ನಾಗಿ ಬಿದ್ದಿದೆ.
ಹೌದು ಹೌದು. ಇಲ್ಲಿ ಈಗ ನಮ್ಮ ಸ್ನೇಹಿತ ಒಂದು ಹದಿನೈದರಿಂದ ಇಪ್ಪತ್ತು ಕರುಗಳಿದೆ. ಇವತ್ತು ಹೋದ್ರೂ ಫಾರ್ಮಲ್ಲಿದೆ.
ಹಾಂ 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 ಹಾಂ
ಅಲ್ಲ ಎರಡಲ್ಲೂ ಕಡಿಮೆ ಯಾವ ಅಲ್ಲಿ ಮಾರಿಲ್ಲ. ಹತ್ತತ್ರ ಒಂದು ನೂರು ಈ ಹಸು ಕರು ಎಲ್ಲ ಸೇರಿ ಒಂದು ನೂರಿದೆ ಅಲ್ಲಿ ಹಳ್ಳಿ ಕರು.
ಹಾಂ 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 ಹಾಂ. ನಿಮಗೆ ತುಂಬ ಧನ್ಯವಾದ ಅಣ್ಣ. ಏನಕ್ಕೆ ಅಂದರೆ ಈ ಹೋರಿ ಬ ನಮಗೂ ಭಾಳ ಪ್ರೀತಿ ಇತ್ತು. ಆ ಮೆರವಣಿಗೆ ಮಾಡಿದ ಕರ ನೋಡಿದರೆ ಆ ಬ್ಯೂಟಿ ನೋಡೇನೆ ತುಂಬ ಸಾಕಬೇಕು ಅಂತ.
ಹೌದು. ಈಗ ಇದು ಇಲ್ಲಿ ಅಜ್ನಳ್ಳಿಲಿ ಇರಲ್ಲ, ನನ್ನ ಫಾರ್ಮಲ್ಲಿ ಇರುತ್ತೆ. ಚನ್ನಪಟ್ಟಣ ದೇವರಸಳ್ಳಿ ಫಾರ್ಮಲ್ಲಿ ಇರುತ್ತೆ.
ಹಾಂ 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 ಹಾಂ.
ಪಾರ್ಥ ನಮ್ಮ ಫಾರ್ಮಲ್ಲಿ
ಅದು ಚನ್ನಪಟ್ಟಣದಲ್ಲಿ ಯಾವ ಊರಣ್ಣ?
ದೇವರಸಳ್ಳಿ ಸಾರಥಿ ಸ್ಟಡ್ ಫಾರ್ಮಲ್ಲಿ ಇರುತ್ತೆ.
ದೇವ್ರ ಹೊಸಳ್ಳಿ. ಹಾಂ ಹಾಂ ಹಾಂ. ಸ ಏನದು Sarathi shed farm, stud farm.
Sarathi stud farm, stud stud farm. ಕುದುರೆ ಕುದುರೆಗಳಿದೆ ನಂದು,
ಕುದುರೆಗಳಿದೆ. ಎಷ್ಟಿದೆ ಅಣ್ಣ ಹಂಗಾರೆ?
ಒಂದು ಏಳು ಎಂಟಿದೆ.
ಒಂದು ಏಳಿದೆ. ಆದ್ದರಿಂದ ಈಗ ಹೋರಿ ತಂದಿದ್ದೀರ.
ಹೌದು. ಈಗಾಗಲೇ ಇಲ್ಲಿಗೆ ಬಂದು ಬಿಟ್ಟಿರ್ಲಿಲ್ಲ.
ಹಾಂ
ಈಗ ಒಂದು ಹಸುಗೆ ಮಾತ್ರ ಕ್ರಾಸ್ ಮಾಡ್ತಿದೀವಿ. ನಾಳೆಯಿಂದ ಇನ್ನೇನು ಹಸು ಬಂದ್ರೂ ಕ್ರಾಸ್ ಮಾಡಿಸ್ತೀವಿ.
ಹಾಂ, ಕ್ರಾಸ್ ಮಾಡಿಸ್ತೀರಾ. ಹಾಂ, ನಿಮ್ಮಲ್ಲಿ ಬೇಕಾದ್ರೆ ಯಾ ಯಾರು ಬಂದರೂ ಹಸುಗಳು ಕ್ರಾಸಿಂಗ್ ಮಾಡಿಸ್ತೀರಾ?
ಹೌದು ಹೌದು, ನಾಳೆಯಿಂದ ಶುರು ಮಾಡ್ತೀವಿ.
ನಾಳೆಯಿಂದ ಶುರು ಮಾಡಿ. ಹಾಂ
ಇದ್ರದ್ದೇ ಒಂದು ಹಸು ಕ್ರಾಸ್ ಮಾಡಿಸ್ಕೊಂಡು ಅಲ್ಲಿಂದ ತಂದಿದ್ದೀನಿ.
ಹಾಂ ಹಾಂ ಹಾಂ, ಮಧುರೈಯಿಂದನೇ ತಂದಿದ್ದೀರಾ.
ಒಂದು ನಾಲ್ಕು ತಿಂಗಳು ಫಲ ಇರೋವಂಥದ್ದು ಹೌದು, ಹಸು ಇದ್ರ ಜೊತೆ.
ಹಾಂ, ನಮಗೆ ಭಾಳ ಪ್ರೀತಿ ಆಯ್ತು ಅಣ್ಣ. ಏನಕ್ಕೆ ಅಂದರೆ ಈ ಹೋರಿ ನಮಗೂ ಇಲ್ಲಿ ಸ್ಥಳದಲ್ಲಿ ಹುಟ್ಟಿ.
ಹಸು ಅಲ್ಲ, ಗೊತ್ತಿರೋರ್ಗೆ ಇದು ಗೊತ್ತಿದೆ ಏನು ಓರಿ, ಇದ್ರ ಬೆಲೆ ಏನು.
ಹಾಂ ಹಾಂ, ಆ ಬ್ಯೂಟಿ ಯಾವ ಹೋರಿಲೂ ನೋಡೋಕ್ಕಾಗಿಲ್ಲ.
ಇವತ್ತು ಇದಕ್ಕೆ ಒಂಬತ್ತುವರೆ ಹತ್ತು ವರ್ಷ.
ಹಾಂ ಹಾಂ
ಹಾ, ಇವತ್ತು ಅದೇನು ತಲೆ ಬಾಕ್ಸ್ ಯಾವತ್ತು ನಿಂತಿದ್ದೇ ಇಲ್ಲ, ಹಿಂಗೆ ನಿಂತ್ಕೊಳ್ಳುತ್ತೆ.
ಹಾಂ, ಹತ್ತು ವರ್ಷ ಆಗಿದೆ. ಹಾಂ, ಹಸುಗಳು ಹಸುಗಳ ಹತ್ರ ಎಲ್ಲ ಚೆನ್ನಾಗಿದೆಯಲ್ಲ ಅಣ್ಣ, ಹಸ ಕಟ್ಟೋದ್ರಲ್ಲಿ?
ಇವತ್ತು ಯಾವ ಇದು ಈಗ ನನ್ನ ಟ್ರಯಲ್ಗೆ ಅಂತ ಮೊನ್ನೆ ಬಿಟ್ಟೆ, ನಾನು ಇರಲಿಲ್ಲ, ನಮ್ಮ ಗೊತ್ತಿರ್ಬೋದಿಲ್ಲ ಆಗ್ಲೇ ಸಂತೋಷ್ ಅಂದ್ಬಿಟ್ಟು ಕೊಂಬ್ ಮಾಡ್ತಾರೆ, ಅವನ ಹಸು ಅವನೇ ಬಂದು ಅವನ ಹಸಿಗೆ ಬಿಡಿಸ್ಕೊಂಡ್ರೆ ಇವತ್ತೂ ಎರಡಲ್ಲಿ ಕರುನು ಏನಿಲ್ಲ ಇದ್ರ ಮುಂದೆ.
ಹಾಂ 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 ಹಾಂ.
ಹಸುನ ಹಿಡಿಯೋದ್ರಲ್ಲಿ ಎರಡಲ್ಲಿ ಕರುನು ಏನು ಮಾಡೋಕ್ಕಾಗಲ್ಲ.
ಕಡೆ ಬಿದ್ದಾದ್ಮೇಲೆ ಅಣ್ಣ ಚೆನ್ನಾಗಿ ಕರುಗಳು ಹುಟ್ಟೋದು.
ಈಗ ಇದಕ್ಕೆ ಒಳ್ಳೆ ಕರುಗಳು ಬೀಳೋದು ಈ ಏಜ್ ಆದ್ಮೇಲೆ ಅದಕ್ಕೆ.
ಹಾಂ, ಎರಡಲ್ಲೂ ನಾಲ್ಕಲ್ಲಿದ್ದಾಗಿಂತ ಅಣ್ಣ ನಾವು ಕಡೆಯಲ್ಲಿ ಹೋರಿಗೆ ಚೆನ್ನಾಗಿ ಉದ್ದ ಬೀಸ್ ಕರುಗಳು ಹುಡ್ತಾವಲ್ವ ಅಣ್ಣ.
ಹೌದು, ಖಂಡಿತ. ಹೌದು.
ಈಗ ಕಡೆ ಬಿದ್ದಿರೋ ಹಸು ಆಗಲಿ, ಕಡೆ ಬಿದ್ದಿರೋ ಹೋರಿ ಆಗಲಿ.
ಈಗ ಹಸುಗಳಲ್ಲಿ ಹೇಳ್ತೀವಿ ಕನ್ಪಡೆಗಿನ್ನ ಸೂಲ್ ಹೊಡೆದಿರೋ ಹಸುಗಳಲ್ಲಿ ಒಳ್ಳೆ ಕರು ಬರೋದು, ಅಂದ್ರೆ ಕಡೆ ಆರಲ್ಲು ಕಡೆ ಮೇಲೆ ಅದೇ ತರ.
ಹಾಂ ಹಾಂ, ಉದ್ದಪ್ಪನ ಕರುಗಳು ಬೇಕು ಅಂದರೆ ಕಡೆಯಲ್ಲಿ ಹಸೆ ಆಗಬೇಕು.
ಹೌದು. ಮೊದ್ಲೆಲ್ಲ ಏನ್ ಮಾಡ್ತಾ ಇದ್ರು, ಬೀಜದವ್ರಿಗೆ ಬೇಕು ಅಂದ್ರೆ ಆರನೇ ಸೂಲು ಏಳನೇ ಸೂಲು ಕರುನ ಆಯ್ಕೆ ಮಾಡೋರು ಬೀಜದವರಿಗೆ.
ಹಾಂ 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 ಹಾಂ,
ಈಗೇನಾಗಿದೆ, ಯಾವ ಚೆನ್ನಾಗಿದೆಯೋ ಅದು ಬೀಜದವ್ರಿಗೆ ಮಾಡ್ತಾರೆ.
ಮಾಡ್ಬಿಡ್ತಾರೆ.
ಮೊದ್ಲೆಲ್ಲ ಹುಡ್ಕೋರು, ಇದು ಐದನೇ ಸೂಲು ಆರನೇ ಸೂಲು ಸೂಲಾಗಿರ್ಬೇಕು ಕರು, ಅದಾದ್ಮೇಲೆನೆ ಬೀಜದವರಿಗೆ ಅಂತ ಸೆಲೆಕ್ಟ್ ಮಾಡ್ತಾ ಇದ್ವಿ.
ಹಾಂ ಹಾಂ ಹಾಂ, ಹಾಂ.
ಅದೇ ಥರ ಈಗ ಇನ್ನೂ ಇದು ಸ್ಟಾರ್ಟ್ ಇಲ್ಲಿ ಕರ್ನಾಟಕದಲ್ಲಿ ಇನ್ಮೇಲೆ ಶುರು ಮಾಡ್ತೀವಿ ಪ್ರೊಡಕ್ಷನ್.
ಹಾಂ. ಶುರು ಮಾಡಿದೆ. ನಿಮ್ಮಿಂದನೇ ಇದೊಂದು ರೆವಲ್ಯೂಷನ್ ಕ್ರಿಯೇಟ್ ಆಗಲಿ ಬಿಡೋಣ.
Thank you, thank you.
ಏನಕ್ಕೆ ಅಂದರೆ ನಮಗೆ ಭಾಳ ಆಸೆ ಇತ್ತು ಆ ಮೆರವಣಿಗೆ. ನಾವು ಮೆರವಣಿಗೆ ಡೈರೆಕ್ಟಾಗಿ ನೋಡಿಲ್ಲ ಅಣ್ಣ, ನಾವು video ನೋಡಿದ್ದು ಆ ಇಂಡಿಯನ್ ಕೌ ಚಾನಲಲ್ಲಿ.
Video
ಆ ಬ್ಯೂಟಿನೇ ಬ್ಯೂಟಿ. ಇವತ್ತೂ ನಾವು ಆ ಏನದು ಇನ್ಸ್ಟಾಗ್ರಾಮ್ ಪೇಜ್ಗಳವೆ, ಆ ಪೇಜ್ಗಳಲ್ಲಿ ಉಜ್ತಾ ಇದ್ದೀವಿ, ಆದ್ರೂ ಆ ಲೈಕ್ಸ್ ಅದೇ ಥರ ಬರ್ತವೆ. ತುಂಬ ಧನ್ಯವಾದ ಅಣ್ಣ.
ಹಿಂಗೆ ಹಿಂಗೆ ಸಪೋರ್ಟ್ ಇರಲಿ ನಿಮ್ದೆಲ್ಲ.
ಅಣ್ಣ ತುಂಬ ಧನ್ಯವಾದ ಅಣ್ಣ. ತಿರ್ಗಾ ಮಧುರೈಯಿಂದ ನೀವು ಓರಿ ಹಾಕೊಂಬಂದಿದ್ದು ಭಾಳ ಧನ್ಯವಾದ ಅಣ್ಣ.
Thank you.
Thanks ಅಣ್ಣ. ಇದೇ ಅಜ್ನಳ್ಳಿ ಬ್ಲಡ್ ಲೈನು. ಆ ಓರಿ ಹತ್ರನೂ ಹೋಗ್ತೀವಿ, ತಡೀರಿ.
Ramana ಹೊರಟ್ರಾ? ಆಯ್ತು ಆಯ್ತು.